ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು 2015 ಮಾಡಲು ಒಂದು ಮಾರುತಿ ಸುಜುಕಿ ಅವ್ರದ್ದು ಆಲ್ಟೋ ಗಾಡಿ ಸೇಲಿಗೆ ಬಂದಿದೆ ವೀಕ್ಷಕರೇ. ಈ ಗಾಡಿದು ಫುಲ್ ಡೀಟೇಲ್ಸ್ ಬೇಕು ಮತ್ತು ಈ ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಬೇಕಂದರೆ ವೀಡಿಯೋನ ಆದಷ್ಟು ಪೂರ್ತಿ ನೋಡಿ, ನಿಮಗೆ ಫುಲ್ ಡೀಟೇಲ್ಸ್ ಸಿಗುತ್ತೆ. ಮತ್ತು ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಇದೆ ವಿಡಿಯೋದಲ್ಲೇ ಮುಂದೆ ಹಾಕಿರ್ತೀವಿ, ಗಾಡಿ ಓನರ್ ನಂಬರ್ ಅಂತ ಮುಂದೆ ಸಿಗುತ್ತೆ ವೀಕ್ಷಕರೇ ವಿಡಿಯೋದಲ್ಲೇ, ಓಕೆನಾ. ಅದಕ್ಕೂ ಮುನ್ನ ನಮ್ಮ ಚಾನಲ್ ಯಾರಾದರೂ ಹೊಸ್ದಾಗಿ ನೋಡ್ತಾ ಇದ್ದರೆ ಅಥವಾ ಇನ್ನೂ ಯಾರಾದರೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ನೆಕ್ಸ್ಟ್ ನಾವು ಯಾವುದೇ ವೀಡಿಯೋ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಿದರೆ ನಿಮಗೆ ಬೇಗ ಬಂದು ತಲುಪುತ್ತೆ, ನೀವು ಆದಷ್ಟು ಬೇಗನೂ ವೀಡಿಯೋನ ನೋಡ್ಬೋದು ಅಂತ ಹೇಳ್ಬೋದು ವೀಕ್ಷಕರೇ. ಆದರೆ ಈ ವಿಡಿಯೋಕ್ಕೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ ಮತ್ತು ಈ ಗಾಡಿ ಯಾರಿಗಾದ್ರೂ ಅವಶ್ಯಕತೆ ಇದ್ದರೆ ಅಂಥವ್ರು ಕೂಡ ವೀಡಿಯೋನ ಶೇರ್ ಮಾಡೋದನ್ನು ಕೂಡ ಮರಿಬೇಡಿ ಅಂತ ಹೇಳ್ತಾ ವೀಕ್ಷಕರೇ, ಇನ್ನೇ ಗಾಡಿ ಡೀಟೇಲ್ಸ್ನ ಗಾಡಿ ಓನರ್ ತಿಳಿಸಿದರೆ ಅವ್ರು ಏನೇನು ಹೇಳ್ಯಾರ ಅಂತೇಳಿ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ. ವೀಡಿಯೋನ ಆದಷ್ಟು ಪೂರ್ತಿ ನೋಡಿ, ನಿಮಗೆ ಫುಲ್ ಡೀಟೇಲ್ಸ್ ಸಿಗುತ್ತೆ. ಮತ್ತು ಕಾಂಟ್ಯಾಕ್ಟ್ ನಂಬರ್ ಡಿಸ್ಪ್ಲೇ ಮೇಲೆ ಬರ್ತಾ ಇರುತ್ತೆ, ಗಾಡಿ ಓನರ್ ನಂಬರ್ ಅಂತ, ನೀವು ಡೈರೆಕ್ಟಾಗಿ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು.
ಹಾಂ ಸರ್, ಫೋನ್ ಹಚ್ಚಿದ್ರಲ್ಲ?
ಹಾಂ, ಅದೇ ಸರ್, ಈಗ ನೀವು ಒಂದು ಗಾಡಿ ಕಳಿಸಿದ್ರಲ್ಲ, ಅದು ಆಲ್ಟೋ LXI?
ಹಾಂ, LXI sir.
Alto 800 LXI ಅಲ್ಲ?
Alto 800 LXI, second owner sir ನಮ್ದು.
okay, ನೀವು ಸೆಕೆಂಡ್ ಓನರು?
ನಾವು Second owner.
Okay, ಯಾವ್ದು ಮಾಡಲು?
2015 ಸರ್. ಡೀಟೇಲ್ ಕಳ್ಸೀನಿ ಸರ್ ಅವ್ರು ಪೂರ.
ಹಾಂ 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 2015.
2015 ಸರ್.
ಓಕೆ, ಎಷ್ಟು ಓಡಿದೆ ಗಾಡಿ?
85,000 ಓಡಿದೆ ಸರ್ ಅದು.
ಅಷ್ಟೇನಾ?
ಹಾಂ, ಅಷ್ಟೇ ಸರ್ ಅದು.
ಏನು ಶೋರೂಮ್ ಮಿಷಿನಾ ಅಥವಾ ಹೊರಗಡೆ ಇದೆಯಾ?
ಅಂದ್ರೆ ಶೋರೂಮ್ ಇಷ್ಟೇ ನಾವು ಸಹ ಸೆಕೆಂಡ್ ತೊಗೊಂಡಿದ್ದೇವೆ ಸರ್.
ಹಾಂ ಹಾಂ
ನಮಗೆ ಅವ್ರು ಏನು ಡೀಟೇಲ್ಸ್ ಕೊಟ್ಟಿಲ್ಲ. ನಾವು ಒಂದು ವರ್ಷ ಆತ, ನಾವೊಂದು 5,000 ಕಿಲೋಮೀಟ್ರ್ ರನ್ನಿಂಗ್ ಮಾಡ್ಸಿದ್ದೀವಿ ಅಷ್ಟೇ.
ಹ್ಞೂ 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 ಅಂದರೆ ನಿಮ್ಮ ಹೆಸ್ರಿಗೆ ಮಾಡಿಸಿದ್ರಾ ಇಲ್ಲ ಇನ್ನು?
ನಮ್ಮ ಹೆಸರಲ್ಲೇ ಐತೆ ಸರ್ ಅದು, ನಮ್ಮ ಹೆಸರಲ್ಲೇನೇ ಐತೆ ಸರ್. ಕಳ್ಸಿದ್ದೀನಿ ಸರ್ ಡಾಕ್ಯುಮೆಂಟ್ ಪೂರ. ಮೌನೇಶ್ ಬಡಿಗೇರ್ ಅಂತ sir.
ಹಾಂ, Okay, RC card original ನಿಮ್ಮ ಕಡೆನೇ ಇದೆಯಾ?
ಹಾಂ, ಒರಿಜಿನಲ್ ಕಳ್ಸೀನಿ ಸರ್, ಒರಿಜಿನಲ್ ಐತೆ ಸರ್.
ಓಕೆ, ಈಗ FC insurance?
FC insurance, FC 15 sir, ಅದು ಇನ್ನೂ 7 ವರ್ಷ ಐತೆ ಸರ್ ಅದು.
Okay okay, FC insurance ಇನ್ನು FC running ಇರುತ್ತೆ, ಇನ್ಸೂರೆನ್ಸ್ ಹೇಳಿ.
ಇನ್ಶೂರೆನ್ಸ್ ಈಗ 2 ತಿಂಗಳು 3 ತಿಂಗಳು ಆತು ಸರ್.
ನೀವು ಕಟ್ಟಿ 3 ತಿಂಗಳಾಗಿದೆಯಾ?
3 ತಿಂಗಳು ಆಗೈತೆ ಸರ್ ಅದು. ಅದು ಮಾರ್ಚ್ ಏಪ್ರಿಲ್ ತಿಂಗ್ಳದಾಗ ಕಟ್ಟಿದೆ ಸರ್.
ಹ್ಞೂ ಹ್ಞೂ ಓಕೆ
ಅದು ಕಳಿಸಿದ್ದೇನೆ ಸರ್, ಡೀಟೇಲ್ ಅದು ಕಳಿಸಿದ್ದೇನೆ ಸರ್.
ಓಕೆ, ಟೈರೆಲ್ಲ ಹೆಂಗಿದಾವೆ?
ಎಲ್ಲ 60% ಇದೆ ಸರ್.
ಹ್ಞೂ, ಸ್ಟೆಪ್ನಿ ಇದೆಯಾ ಗಾಡೀಲಿ?
ಸ್ಟೆಪ್ನಿ ಇದೆ ಸರ್.
ಓಕೆ, ಕಂಡೀಷನ್ ಹೆಂಗಿದೆ ಗಾಡಿ?
ಗಾಡಿ ಕಂಡೀಷನ್ ಗುಡ್ ಕಂಡೀಷನ್ ಇದೆ ಸರ್.
ಏನು ತೊಂದರೆ ಇಲ್ಲ?
ಏನು ತೊಂದರೆ ಇಲ್ಲ ಸರ್, ಅದರೊಳಗೆ ಏನು ತೊಂದರೆ ಇಲ್ಲ.
ಹ್ಞೂ ಹ್ಞೂ
ನಮಗೇನಾಗುತ್ತೆ ಸರ್, ಅದು ನಮ್ಮದು ಓಣಿ ಒಳಗದೆ ಸರ್, ಅಲ್ಲೇ ಗಾಡಿ ತರಲಿಕ್ಕೆ ಜಾಗ ಇಲ್ಲ. ಆದರೂ ಆಲ್ರೆಡಿ ಗುಡಿ ಒಳಗದೆ ನಾವು ಗುಡಿ ಪೂಜೆ ಮಾಡ್ತೀವಿ, ಗುಡಿ ಒಳಗದೇವೆ.
ಹ್ಞೂ ಹ್ಞೂ
ನಮ್ಗೆ ಅಲ್ಲಿ ಗಾಡಿ ಮನೆ ದೂರ ಐತಿ, ನಮ್ಮ ಮನೆ ಅಲ್ಲಿ ತರ್ಬಾಕ್ ಜಾಗ ಐತಿ, ಇಲ್ಲಿ ತರ್ಬಾಕ್ ಜಾಗ ಇಲ್ಲ.
ಹ್ಞೂ
ಯಾಕಂದ್ರೆ ನಮ್ಮ ಬ್ರದರ್ಗೆ ಬಿಟ್ಟು ಕೊಟ್ಟು ಬಂದ್ಬಿಟ್ಟೆ ನಾವು, ಮನೆ ಗುಡಿ ಒಳಗದೆ. ಹಿಂಗಾಗಿ ನಮಗೆ ತೊಂದರೆ ಆಗತೈತೆ ಅದು, ಗಾಡಿ ಇಡಾಕೆ ತೊಂದರೆ ಆಗತೈತಿ ಸರ್, ಬೇರೆ ಪ್ರಾಬ್ಲಮ್ ಏನಿಲ್ಲ.
ಓಕೆ ಓಕೆ, ಈಗ ಒಳಗಡೆ AC ಎಲ್ಲ ವರ್ಕಿಂಗ್ ಏನಾದರೂ ಇದೆಯಾ?
ಹಾಂ, AC ಎಲ್ಲ ವರ್ಕಿಂಗ್ ಇದೆ ಸರ್.
ಹಾಂ ಹಾಂ, ಪವರ್ ವಿಂಡೋ ನಮ್ಮ ಬರ್ತಾವಾ?
ಪವರ್ ವಿಂಡೋ ಐತೆ ಸರ್, ಫ್ರಂಟ್ ಎರಡು ಪವರ್ ವಿಂಡೋ ಐತೆ ಸರ್.
ಹಾಂ ಹಾಂ, ಓಕೆ, ಗಾಡಿ ಏನಾದರೂ ಡೆಂಟು ಸ್ಕ್ರ್ಯಾಚು ಥರ ಏನಾದ್ರು ಟಿಂಕರಿಂಗು?
ಆ ಥರ ಏನೂ ಇಲ್ಲ ಸರ್. ಮೈನರ್ ಹಂಗೆ ಏನಾರ ಸೈಡ್ ಏನು ಹುಡುಗರು ಪಡುಗರು ಏನು ಸರ್ ಅಷ್ಟೇ ಸರ್, ಏನೂ ಇಲ್ಲ.
ಹಾಂ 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 ಓಕೆ.
ನಾವೇನಾದ್ರು ಗಾಡಿನೂ ತೊಳೆದಿಲ್ಲ ಸರ್, ಹಂಗೆ ಫೋಟೋ ಹಾಕಿದ್ದೀನಿ ನಾನು.
ಹ್ಞೂ ಹ್ಞೂ ಇರಲಿ ಇರಲಿ.
ನಾವು ಈಗ ನಮ್ಗೆ ತೆಗಿಯಾಕೆ ಜಾಗನೇ ಆಗಂಗಿಲ್ಲ ಸರ್. ಯಾಕಂತಂದ್ರೆ ನಾವು ಯಾವಾಗಾರ ಒಮ್ಮೆ ತೆಗೆದ್ರೆ 2-3 ತಿಂಗ್ಳಿಗೆ ಒಮ್ಮೆ ತೆಗೆದು ಆಗ್ತೈತಿ. ನಾನು ತೊಗೊಂಡು ಒಂದು ವರ್ಷ ಆತು ಸರ್, ಭಾಳ ಅಡ್ಡಾಡಿಲ್ಲ ನಾವು.
ಹಾಂ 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 ಒಟ್ಟು ಅಂದರೆ ರನ್ನಿಂಗ್ ಐತಲ್ಲ ಇಂಜಿನ್ ಏನಿಲ್ಲ?
ರನ್ನಿಂಗ್ ಐತೆ ಸರ್, ರನ್ನಿಂಗ್ ಐತೆ. ನಾವು ಈಗ 1.5 ತಿಂಗಳು ಈಗ ಒಮ್ಮೆ ಸ್ಟಾರ್ಟ್ ಮಾಡಿದ್ರು ಸ್ಟಾರ್ಟ್ ಆಗ್ತದೆ, ಯಾವುದು ಏನೂ ತೊಂದರೆ ಇಲ್ಲ ಸರ್.
ಹ್ಞೂ ಓಕೆ.
ನಾ ಬ್ಯಾಟ್ರಿ ಸದ್ಯಕ್ಕೆ ಹೊಸದು ಹಾಕ್ಸಿದ್ದೀನಿ ಸರ್, ನಮಗೇನು ತೊಂದರೆ ಬರ್ಬಾರ್ದು, ಬ್ಯಾಟ್ರಿ ಸದ್ಯಕ್ಕೆ ಹೊಸದು ಹಾಕ್ಸಿದ್ದೀನಿ ಸರ್ ನಾನು.
ಹ್ಞೂ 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 ಓಕೆ, ಗಾಡಿ ಇರೋದು ಎಲ್ಲಿ ಸರ್ ಇದೀಗ?
ಸರ್ ಇದು ಯಲ್ಲಮ್ಮಗುಡ್ಡ ಸವದತ್ತಿ ಸರ್.
ಓ, ಯಲ್ಲಮ್ಮಗುಡ್ಡ.
ಯಲ್ಲಮ್ಮಗುಡ್ಡ ಸವದತ್ತಿ ಸರ್.
ಓಕೆ ಓಕೆ, ಎಲ್ಲಿ ಅಂದರೆ ಗಾಡಿಗೆ ಏನು ಹೇಳ್ತೀರಾ?
ಸರ್ ನಾವು 310 ಕೊಟ್ಟಿದ್ದೇವೆ ಸರ್ ಗಾಡಿಗೆ. ಏನು ನೋಡಿ ಒಂದು ಏನು ವ್ಯಾಲ್ಯೂ ಮಾಡಿ ತೊಗೊಂಡ್ಬಿಟ್ರೆ ನಡೀತದೆ ಸರ್.
ಹ್ಞೂ 3,10,000 ಕೊಟ್ಟಿದ್ದೀರಾ?
ಹಾಂ, 3,10,000 ರೂಪಾಯಿ ಕೊಟ್ಟಿದ್ದೇವೆ ಸರ್.
ಹಾಂ ಹಾಂ
ನಾವು ಒಂದು ವರ್ಷದ ಮೇಲೆ ಒಂದು 2-3 ತಿಂಗಳು ಆಗಿರ್ಬೋದು ಸರ್ ಅಷ್ಟೇ.
ಹಾಂ
ಒಂದು ಆದ್ರೆ ಗಾಡಿ ನಮ್ಗೆ ಯಾಕಂದ್ರೆ ನಾವು ಯಲ್ಲಮ್ಮಗುಡ್ಡದ ಫೋಟೋ ಹಾಕ್ತೇವೆ ಸರ್.
ಹ್ಞೂ
ಹಿಂಗಾಗಿ ನಮ್ಗೆ ಟೈಮ ಸಿಗಂಗಿಲ್ಲ ಸರ್, ನಮ್ಗೆ ಗಾಡಿ ತೆಗಿಯಾಕೆ ಟೈಮ ಸಿಗಂಗಿಲ್ಲ. ಆಮೇಲೆ ಇನ್ನೊಂದು ನಮ್ಗೆ ಗುಡಿ ಒಳಗೆ ಆಗಿಬಿಟ್ಟೈತೆ ಅದು, ಸ್ವಂತ ಮನೆ ಇಲ್ಲಲ್ಲ, ಅದ್ರ ಸಂಬಂಧ ನಾವು ಇದನ್ನು ಮಾಡೀವಿ ಸರ್.
ಹ್ಞೂ ಸರಿ, ಈಗ 3.10 ಅಂದರೆ ಈಗ ರೇಟ್ ನಿಮ್ಮದು ಫೈನಲ್ ಅಂದರೆ ಒಂದು ಎಷ್ಟಾಗ್ಬೋದು?
ನೋಡಿ ಇದನ್ನು ಮಾಡೋದು ಸರ್, ಒಂದು 10-15 ಸಾವಿರ ರೂಪಾಯಿ ಕಡಿಮೆ ಮಾಡಿ ಇದನ್ನು ಮಾಡಿ ಕೊಟ್ಬಿಡೋದು ಸರ್.
10-15 ಸಾವಿರ.
ಹಾಂ,
ಹ್ಞೂ ಹ್ಞೂ ಸರಿ ಸರ್, ಆಯ್ತು. ಕಾಂಟ್ಯಾಕ್ಟ್ ನಂಬರ್ ಇದೇನಾ?
ಕಾಂಟ್ಯಾಕ್ಟ್ ನಂಬರ್ ಇದೆ sir, WhatsApp number contact number ಇದೆ ಸರ್.
ಹ್ಞೂ ಓಕೆ ಸರ್, ಆಯ್ತು. ಕೇಳಿಸ್ಕೊಂಡ್ರಲ್ಲ ವೀಕ್ಷಕರೇ, ಇದಿಷ್ಟು ಈ ಗಾಡಿ ಬಗ್ಗೆ ಗಾಡಿ ಓನರೇ ಮಾಹಿತಿ ಕೊಟ್ಟಿದ್ದಾರೆ. ನಿಮ್ಗೆ ಇನ್ನೂ ಏನಾದರೂ ಹೆಚ್ಚಿನ ಮಾಹಿತಿ ಬೇಕು ಈ ಗಾಡಿ ಬಗ್ಗೆ ಅಥವಾ ಲೊಕೇಶನ್ ಬಗ್ಗೆ ಗೊತ್ತಾಗಲಿಲ್ಲ ಅಂದರೆ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋದು ಗಾಡಿ ಅವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಆಗಿರುತ್ತೆ ವೀಕ್ಷಕರೇ. ನೀವು ಡೈರೆಕ್ಟಾಗಿ ಅವ್ರನ್ನ ಕಾಂಟ್ಯಾಕ್ಟ್ ಮಾಡ್ಕೊಂಡ್ರೆ ನಿಮ್ದು ಏನೇ ಡೌಟ್ಸ್ ಇದ್ರೂ ಅವ್ರ ಕಡೆಯಿಂದಲೇ ನೀವು ಕ್ಲಿಯರ್ ಮಾಡ್ಕೊಬೋದು ಅಂತ ಹೇಳೋದು ವೀಕ್ಷಕರೇ. ಇನ್ನು ನಿಮ್ಮದು ಯಾವ್ದಾದ್ರು ಗಾಡಿ ಇದೇ ಥರ ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಸೇಲ್ ಮಾಡ್ಕೊಬೇಕಂದ್ರೆ, ನಿಮ್ಮ ಗಾಡಿ ಯಾವುದಾದ್ರು ಸೇಲಿಗಿತ್ತಂದರೆ ವೀಕ್ಷಕರೇ, ಈಗ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋ ನಂಬರ್ಗೆ, ಇದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ವೀಕ್ಷಕರೇ. ಈ ನಂಬರ್ಗೆ ನಿಮ್ಮ ಗಾಡಿ ಸೇಲ್ಗಿತ್ತಂದರೆ ಆ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲಿಯರ್ ತೆಗೆದುಬಿಟ್ಟು ಒಂದು RC card ಫೋಟೋನ ವಾಟ್ಸಪ್ಪಲ್ಲಿ ಇದೇ ನಂಬರ್ಗೆ ಸೆಂಡ್ ಮಾಡಿದರೆ ಸಾಕು ವೀಕ್ಷಕರೇ. ಮತ್ತು ಸ್ವಲ್ಪ ಸಮಯ ನಂತರ ನಾವೇ ನಿಮಗೆ ಕಾಲ್ ಮಾಡಿಬಿಟ್ಟು ಗಾಡಿದು ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ಇದೇ ಥರ ಯೂಟ್ಯೂಬಲ್ಲಿ ನಿಮ್ಮ ನಂಬರ್ನ ಹಾಕಿ ಅಪ್ಲೋಡ್ ಮಾಡ್ತೀವಿ ಅಂತ ಹೇಳ್ಬೋದು ವೀಕ್ಷಕರೇ. ಇನ್ನು ನಮ್ಮ ಚಾನಲ್ ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಮತ್ತು ವೀಡಿಯೋಕ್ಕೆ ಲೈಕ್ ಕೊಟ್ಟಿಲ್ಲ ಅಂದರೆ ಲೈಕ್ ಕೊಟ್ಟು ಆದಷ್ಟು ಈ ಗಾಡಿ ಯಾರಿಗಾದ್ರೂ ಅವಶ್ಯಕತೆ ಇದ್ದರೆ ಅಂಥವ್ರು ಕೂಡ ನಾವು ವೀಡಿಯೋನ ಶೇರ್ ಮಾಡೋದನ್ನು ಮರಿಬೇಡಿ ವೀಕ್ಷಕರೇ ಅಂತ ಹೇಳ್ತಾ, ಮತ್ತು ನಿಮ್ದು ಏನೇ ಮಾಹಿತಿ ಇದ್ರೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಏನಾದರೂ ಹೇಳ್ಬೇಕಂತಿದ್ರೆ ವೀಕ್ಷಕರೇ, ಈಗ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋದೇ ನಮ್ಮ ಯೂಟ್ಯೂಬ್ ಚಾನಲ್ದು ನಂಬರು. ನೀವು ಮೆಸೇಜ್ ಹಾಕಿ ಸರ್, ಯಾರೇ ಕಾಲ್ ಮಾಡೋಕೆ ಹೋಗಬೇಡಿ, ಮೆಸೇಜ್ ಮಾಡಿ ಸಾಕು, ನಾವು ರಿಪ್ಲೈ ಮಾಡ್ತೀವಿ, ಓಕೆನಾ. ಮತ್ತು ಯಾವ್ದಾದ್ರು ಪ್ರಮೋಷನ್ ಇದ್ರೂ ಕೂಡ ಇದೇ ನಂಬರ್ಗೆ ನೀವು ವಾಟ್ಸಪ್ಪಲ್ಲೇ ಕಾಂಟ್ಯಾಕ್ಟ್ ಮಾಡಿ ವೀಕ್ಷಕರೇ, ಕಾಲ್ ಮಾಡೋಕೆ ಹೋಗಬೇಡಿ.